ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಈ ಒಂದು ಸತ್ಯಾಗ್ರಹ ಧರಣಿ ಕುಂತ್ಕೊಂಡಿರ್ತಕ್ಕಂಥ ಮುಖ್ಯವಾದ ಉದ್ದೇಶ ಏನಪ್ಪಾ ಅಂದ್ಕಿನ ನಮ್ಮ ಬೇಡಿಕೆಗಳು ಐದು ಸರ್. ಆ ಐದು ಬೇಡಿಕೆಗಳಲ್ಲಿ ಮೊದಲನೇ ಬೇಡಿಕೆ ಬಂದು ಒಂದು ನಿರ್ದೇಶನ ಆಗಬೇಕು ಸರ್. ಆಮೇಲೆ ಎರಡನೇ ಬೇಡಿಕೆ ಬಂದು ಮರಣ ಮತ್ತು ನಿವೃತ್ತಿ ಉಪಾದಾನ ಕೊಡ್ಬೇಕು ಸರ್. ಆಮೇಲೆ ಮೂರನೇ ಬೇಡಿಕೆ ಬಂದು ಡ್ಯೂಟಿ ಸಂಜೀವಿನಿ ಕೊಡ್ಬೇಕು ಸರ್. ಆಮೇಲೆ ನಾಲ್ಕನೇ ಬೇಡಿಕೆ ಬಂದು 10% ವಿಶೇಷವಾಗಿರ್ತಕ್ಕಂಥ ವೇತನ ಸರ್. ಐದನೇ ಬೇಡಿಕೆ ಬಂದು HRA ಅಂದ್ರೆ ಮನೆ ಬಾಡಿಗೆ ಕಡಿತದಿಂದ ವಿನಾಯಿತಿ ಕೊಡ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ ಸರ್. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಿರ್ದೇಶನ ಆಗಲೇಬೇಕು ಸರ್. ಇಡೀ ಒಂದು ಈ ದಿನ ರಾಜ್ಯದಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಹಂತದಲ್ಲಿ ಒಂದು DC ಕಚೇರಿ ಮುಂಭಾಗದಲ್ಲಿ ಕೂತ್ಕೊಂಡು ನಮ್ಮ ಉದ್ಯೋಗ ಮಿತ್ರರು ಏನಪ್ಪಾ ಅಂದ್ರೆ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಸರ್. ಅದೇ ರೀತಿಗೆ ನಮ್ಮ Ballari ಜಿಲ್ಲೆ ನಾವು ಸಹ ಇವತ್ತು ಈ ದಿನ ಹಮ್ಮಿಕೊಂಡಿಲ್ಲ ಸರ್. ಈ ಸರ್ಕಾರ ನಮ್ಮ ಒಂದು ಸಮಸ್ಯೆಗೆ ಸ್ಪಂದನೆ ನೀಡದೇ ಇದ್ರೆ ಮತ್ತೆ ನಾಳೆ 3 ಮತ್ತು 4ನೇ ತಾರೀಕುವರೆಗೆ ಒಂದು ಸತ್ಯಾಗ್ರಹ ಮುಂದುವರೆದಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಸರ್.
ಬೇಡಿಕೆಗಳನ್ನ ಈಡೇರ್ಬೇಕಂತೇಳಿ ನಾವು ಸುಮಾರು ದಿನ ಆಯ್ತು, ಈಗ ಒಂದು 15 ದಿನ ಆಯ್ತು. ಬೆಂಗಳೂರಲ್ಲಿ 3 ದಿನ ಸತತವಾಗಿ ಹೋರಾಟ ಮಾಡಿದೀವಿ. ಮತ್ತೆ ಈಗ ಜಿಲ್ಲಾ ಮಟ್ಟದಲ್ಲಿ ಕೂಡ ಪ್ರತಿ ಕರ್ನಾಟಕದಲ್ಲಿರುವಂತಹ ಪ್ರತಿ ಜಿಲ್ಲೆಯಲ್ಲಿನೂ ಏಕಕಾಲಕ್ಕೆ ಈ ಹೋರಾಟ ನಡೀತಾ ಇದೆ. ಆದಷ್ಟು ಬೇಗ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಿ ಎಲ್ಲರಿಗೂ ಅನುಕೂಲ ಆಗುವಂತ ಕಾನೂನು ತಂದು ಎಲ್ಲರಿಗೂ ಶುಭವಾಗುವಂತೆ ನೋಡ್ಕೋಬೇಕಂತ ನಾವು ವಿನಂತಿ ಮಾಡ್ತೀವಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.